ಬೇಗ ಫ್ರೈ ಆಗುತ್ತೆ. ಸೊ ನುಗ್ಗೆಕಾಯಿ ಸೊಪ್ಪಿನ ಪಕೋಡ ರೆಡಿ ಆಗಿದೆ.
It's lunch time.
Sunday ಮಾತ್ರ ನಮಗೆ ಟೈಮ್ ಸಿಗೋದು, ಬೇರೆ ದಿನ ಬಿಸಿ ಇರ್ತೇವೆ.
ಐದು ಸಾಕು.
ಎಷ್ಟು ತೆಗೆದು ತೋರಿಸಿ.
ನಾಲ್ಕು.
ಕೂಡ ಆಗಿರುತ್ತೆ, ಫುಲ್ ಫೀಲಿಂಗ್ ಕೂಡ ಆಗಿರುತ್ತೆ ಅಂತ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು Sunday ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವೀಕ್ ಡೇಸ್ ಡೈಲಿ ವ್ಲಾಗ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕೆಂದರೆ ನಾನು ಟೀಚರಾಗಿ ವರ್ಕ್ ಮಾಡೋದ್ರಿಂದ ಆ ಕೆಲಸವನ್ನು ಕೂಡ ನೋಡಬೇಕು. ಇದು ಡೈಲಿ ವ್ಲಾಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಂಡೇಸ್ ರಜೆ ಇದ್ದಾಗ, ಫ್ರೀ ಇದ್ದಾಗೆಲ್ಲ ವ್ಲಾಗ್ ಮಾಡ್ತಾ ಇದ್ದೀನಿ. ಮತ್ತು ಯಾವುದಾದ್ರು ಒಳ್ಳೆ ರೆಸಿಪೀಸನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ.
ಸೊ ಮನೆಗೆ ಬಂದು ಈಗ ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಕುಕ್ಕಿಂಗ್ ಮಾಡುವ ಮುಂಚೆ ಏನು ಗೊತ್ತಾ, ಫಸ್ಟ್ ಹಸಿವಾಗ್ತಾ ಉಂಟು, ಏನಾದರೂ ತಿನ್ನಬೇಕು. ಅದಕ್ಕೆ ಹೆಲ್ದಿ ನನ್ನ ರೆಸಿಪಿ ಗೊತ್ತಿರ್ಬೋದು, ಮೋಸ್ಟ್ ಆಫ್ the Sundays ನಾನು ಇದೇ ಮಾಡೋದು. ಬೇರೆ ಏನಾದರೂ ಫ್ರೂಟ್ಸ್ ಇದ್ದರೆ ಮಿಲ್ಕ್ ಶೇಕ್ ಮಾಡ್ತಾನೆ. ಇವತ್ತು ಬನಾನಾ ಸ್ಮೂದಿ ಮಾಡಿ ಅದಕ್ಕೆ ಒಂಥರ ಅವೆಲ್ ಮಿಲ್ಕ್ ಟೈಪಲ್ಲಿ, ಬಟ್ ಡ್ರೈ ಫ್ರೂಟ್ಸ್ ಬಳಸಿ ವಿದೌಟ್ ಎನಿ ಶುಗರ್ ಮಾಡೋದು. ಹೆಲ್ದಿ ಕೂಡ ಆಗಿರುತ್ತೆ, ಫುಲ್ ಫಿಲ್ಲಿಂಗ್ ಕೂಡ ಆಗಿರುತ್ತೆ ಅಂತ. ಅದಾದಮೇಲೆ ಟೈಸನ್ ಕೋಳಿ ತೊಗೊಂಡು ಬಂದಿದ್ದೇವೆ ಸುಕ್ಕ ಮಾಡಲಿಕ್ಕೆ. ಅದರ ಜೊತೆಗೆ ದಾಲ್ ತೋವೆ ಮಾಡುವ ಅಂತ, ದಾಲ್ ಮಸೂರ್ ದಾಲ್ ಸಿಗುತ್ತಲ್ಲ, ಆ ದಾಳನ್ನು ಬಳಸುವ ಅಂತ. ಅದು ಏನೋ ಒಂಥರ ಟೇಸ್ಟಿಯಾಗಿರುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೀಗ ಫಸ್ಟ್ ಹೊಟ್ಟೆಗೆ ಏನಾದರೂ ಹಾಕಿ ಮತ್ತು ಕುಕ್ಕಿಂಗ್ ಸ್ಟಾರ್ಟ್ ಮಾಡುವ.
ಸೊ ಇವತ್ತಿನ Sunday vlog, Sunday ನಾವು ಚರ್ಚಿಗೆ ಹೋಗಿದ್ವಿ. ಚರ್ಚಿಂದ ಅದಾದಮೇಲೆ ಸ್ವಲ್ಪ ಗ್ರೋಸರಿ ಶಾಪಿಂಗ್ ಎಲ್ಲ ಇತ್ತು. ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ತೆಕ್ಕೊಂಡು ಎಳ್ನೀರನ್ನು ಕುಡಿದ್ವಿ. ಈಗ ವೆದರ್ ಅಂತೂ ಗೊತ್ತಿರ್ಬೋದು, Mangalore ಲ್ಲಿ ತುಂಬ ಬಿಸಿಲು ಜಾಸ್ತಿ. ಅದಕ್ಕೋಸ್ಕರ ಹೈಡ್ರೇಟೆಡ್ ಆಗಿರಬೇಕು ಅಂತ ನಾವು ಎಳೆನೀರನ್ನು ಕುಡಿದ್ವಿ. ಅದಾದಮೇಲೆ ಮನೆಗೆ ಬಂದು ನಿಮ್ಗೆ ಗೊತ್ತಿರ್ಬೋದು ನನ್ನದು ಫೇವ್ರೇಟ್ ರೆಸಿಪಿ ಬನಾನಾ ಸ್ಮೂದಿ, ಒಂಥರ ಅವೆಲ್ ಮಿಲ್ಕ್ ಸ್ಟೈಲಲ್ಲಿ, ಆದರೆ ಡ್ರೈ ಫ್ರೂಟ್ಸ್ ಎಲ್ಲ ಬಳಸಿ ಮಾಡುವಂಥದ್ದು. ಇದರ ಡೀಟೇಲ್ಡ್ ವೀಡಿಯೋನು ಕೂಡ ನಾನು ಹಾಕಿದ್ದೀನಿ. ತುಂಬ ಜನ ಟ್ರೈ ಮಾಡಿ ನನಗೆ ಫೋಟೋಸನ್ನು ಕೂಡ ಕಳಿಸಿ ಒಳ್ಳೆ ಕಾಂಪ್ಲಿಮೆಂಟ್ಸನ್ನು ಕೂಡ ಕೊಟ್ಟಿದ್ದೀರಿ, ರೆಸಿಪಿ ಒಳ್ಳೆಯದುಂಟು, ಟ್ರೈ ಮಾಡಿದ್ವಿ ಹಾಗೆ ಹೀಗೆ ಅಂತ. ತುಂಬಾ ಖುಷಿ ಆಯಿತು. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಲಿಲ್ಲ, ಟ್ರೈ ಮಾಡಿ. ತುಂಬಾ ಹೆಲ್ದಿ ಆಗಿರುತ್ತೆ, ಫುಲ್ಫಿಲ್ಲಿಂಗ್ ಆಗಿರುತ್ತೆ. ಆ್ಯಸ್ ಅ ಬ್ರೇಕ್ಫಾಸ್ಟ್ ರೆಸಿಪಿ ಕೂಡ ಇದನ್ನು ನೀವು ಟ್ರೈ ಮಾಡ್ಬೋದು. ಸೊ ನನಗಂತೂ ಇದು ತುಂಬಾ ಇಷ್ಟ. ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಎಲ್ಲರಿಗೂ ತುಂಬಾ ಇಷ್ಟ ರೆಸಿಪಿ. Sunday ಬಂತಂದರೆ ಸಾಕು ಮಾಡಿಕೊಡು ಅಂತ ಹೇಳ್ತಾರೆ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಬೇಕಾದರೆ ಓಲ್ಡ್ video ಲಿಂಕನ್ನು ನಾನು, ಈ ರೆಸಿಪಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಈಗ ಎಲ್ಲ ವೆಜಿಟೇಬಲ್ಸನ್ನು ಫಸ್ಟ್ ಕಟ್ ಮಾಡಿ ಇಡೋದು ನಾನು. ಕುಕ್ಕಿಂಗ್ ಸ್ಟಾರ್ಟ್ ಮಾಡುವ ಮುಂಚೆ ಏನೆಲ್ಲ ಕುಕ್ಕಿಂಗಿಗೆ ಯೂಸ್ ಆಗುತ್ತೆ ಎಲ್ಲವನ್ನು ಕಟ್ ಮಾಡಿ, ಯಾವುದೆಲ್ಲ ಐಟಮ್ಸ್ ಬೇಕು ಎಲ್ಲವನ್ನು ರೆಡಿ ಮಾಡಿಡೋದು. ಮತ್ತು ಒಂದೇ ಸಲ ಕುಕ್ಕಿಂಗ್ ಮಾಡೋದು ಈಸಿ ಆಗಿಬಿಡುತ್ತೆ. ಅಥವಾ ಒಂದೇ ಸಲ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿ ಮತ್ತೆ ಕಟ್ಟಿಂಗ್ ಮಾಡೋದು, ಅದು ನಂಗೆ ಆಗೋದಿಲ್ಲ. ಒಂದು ಸಿಸ್ಟಮ್ಯಾಟಿಕ್ ಇದ್ದರೆ ತುಂಬಾ ಖುಷಿ ಆಗೋದು ನನಗೆ. ಫಸ್ಟ್ ಕಟ್ಟಿಂಗ್ ಎಲ್ಲ ಮಾಡಿಟ್ಟು ಮತ್ತೆ ಕುಕ್ಕಿಂಗ್ ಮಾಡೋದು, ಅದು ಏನು ಸಮಾಧಾನ, ಸಿಸ್ಟಮ್ಯಾಟಿಕ್ ಆಗಿರಬೇಕು ಅಂತ ಅಷ್ಟೇ. ಸೊ ಆನಿಯನ್ ಎಲ್ಲ ಕಟ್ ಮಾಡುವಾಗ ನೋಡಿ ಎಷ್ಟು ಟೈಮ್ ತಗುತ್ತಲ್ಲ ಅದನ್ನು ಕಟ್ ಮಾಡಲಿಕ್ಕೆ. ಆದರೆ ನೋಡಿ, ಇಂಥದ್ದೆಲ್ಲ ವೀಡಿಯೋ ಟೈಮ್ ಲ್ಯಾಪ್ಸಲ್ಲಿ ತೆಗೆದು ಹಾಕುವಾಗ ಖುಷಿ ಆಗುತ್ತೆ ನೋಡಲಿಕ್ಕೆ. ಅಂದಾಗೆ ಇವತ್ತು ಟೈಸನ್ ಕೋಳಿ ತಂದಿದ್ವಿ, ಅದರ ವಿಡಿಯೋವನ್ನು ಕೂಡ ಮಾಡಿದ್ದೇನೆ ನಾನು. ಟೈಸನ್ ಕೋಳಿ ಸುಕ್ಕ ನನ್ನ ಅಮ್ಮನ ಸ್ಟೈಲ್ ಹೇಗೆ ಮಾಡ್ತಾರೆ, ಡಿಫ್ರೆಂಟಾಗಿ ಮಾಡ್ತಾರೆ ಅವರು. ಸೊ ಅದರ ವೀಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಅದನ್ನು ಅಟ್ಯಾಚ್ ಮಾಡಲಿಕ್ಕೆ ಹೋಗೋದಿಲ್ಲ, ಸಪ್ರೇಟಾಗಿ ಹಾಕ್ತೀನಿ. ಯಾಕೆಂದರೆ ಈ ವ್ಲಾಗ್ ತುಂಬ ಉದ್ದ ಆಗಿಬಿಡುತ್ತೆ, ಸಪ್ರೇಟಾಗಿ ಹಾಕ್ತೀನಿ. ನಾನಿಲ್ಲಿ ಮೊದಲಿಗೆ ದಾಲ್ ಸಾರು ಮಾಡ್ತಾ ಇದ್ದೀನಿ. ಚಿಕನ್ ಕೂಡ ಕುಕ್ ಆಯಿತು. ಈಗ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ತೆಗೆದೆ ಇದು ರೆಡಿ ಆಯಿತು. ಮತ್ತು ದಾಲ್ ತೋವೆ ಮಾಡ್ತಿದ್ದೀನಿ, ಒಂದು ಸಲಾಡ್ ಮಾಡಿ ಆಯಿತು. Sunday meals ready. Sunday ಒಂದೇ ದಿನ ಅಲ್ಲ, ಮನೆಯಲ್ಲಿ ಎಲ್ಲರೂ ಮಧ್ಯಾಹ್ನ ಕೂತ್ಕೊಂಡು ಊಟ ಮಾಡಲಿಕ್ಕೆ ಸಿಗೋದು. ಸೊ ಏನಾದರೂ ಸ್ಪೆಷಲ್ ಮಾಡುವ ಅಂತ, ಇಲ್ಲಾಂದರೆ ಡೈಲಿ ಟಿಫಿನ್ ತಗೊಂಡು ಹೋಗೋದು. ಸಂಡೇ ಒಂದು ದಿನ ಮನೇಲಿರುವಾಗ ಅಂದ್ಕೊಳ್ಳೋದು ಯಾವಾಗಲೂ ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು, ಸ್ಪೆಷಲ್ ಅಡುಗೆ ಮಾಡಬೇಕಂತ. ಹಾಗೆ ಚಾನ್ಸ್ ಸಿಕ್ಕಿದರೆ ಮಾಡೇ ಬಿಡೋದು ಹಾಗೆ ನಾನು. ನೀವು ಕೂಡ ಹೀಗೇನಾ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ನಿಮ್ಮ ಸಂಡೇ ಹೇಗೆ ನಡೀತಾ ಉಂಟು, ನಮ್ಮ ವೀಡಿಯೋಸ್ ಹೇಗಾಗ್ತಾ ಉಂಟು, video ನಿಮಗೆ ಇಷ್ಟ ಆಗ್ತಾ ಉಂಟಾ, ಯಾವುದೆಲ್ಲ ಕಂಟೆಂಟ್ ನಮ್ಮ ಚಾನಲಲ್ಲಿ ನೋಡಲಿಕ್ಕೆ ನೀವು ಇಷ್ಟಪಡ್ತೀರಾ, ಯಾವುದಾದ್ರು ಕುಕ್ಕಿಂಗ್ ವೀಡಿಯೋಸನ್ನು ಮಾಡಬೇಕಾ, ಏನಾದರೂ ಒಪಿನಿಯನ್ ಇದ್ದರೆ ಶೇರ್ ಮಾಡಿ, ನನಗೂ ತಿಳಿಯುತ್ತೆ. So this is my version of dal ತೋವೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನ ಅಂತ ಗೊತ್ತಿಲ್ಲ, ನನ್ನ ವರ್ಷನ್ ಇದು. ಟ್ರೆಡಿಷನಲ್ ರೆಸಿಪಿ ಸ್ವಲ್ಪ ಬೇರೆದಾಗಿ ಮಾಡ್ತಾರಲ್ಲ. ಆ್ಯಂಡ್ ಈ ದಾಲ್ ಮಾಡುವಾಗ ಹಿಂಗೆ ಬಳಸೋದು it is must. Bloating ಸಮಸ್ಯೆಗೆ, ಗ್ಯಾಸ್ಟ್ರಿಕ್ ಇದ್ದರೆ ಇದು ಒಳ್ಳೆಯದು. ಸ್ವಲ್ಪ ಬಳಸಿ, ತುಂಬ ಬಳಸಲಿಕ್ಕೆ ಹೋಗಬೇಡಿ, ಅದೇ ಸ್ಮೆಲ್ ಬಂದುಬಿಡುತ್ತೆ. ಮತ್ತು ಡೈಜೆಷನಿಗೆ ಕೂಡ ಒಳ್ಳೆಯದಂತ ಹೇಳ್ತಾರೆ, ಹೀಗೆ ಎಲ್ಲ ಓದಿದ್ದು ನೆನಪು. ಹಾಗೆ ನೋಡಿ, ನಿಮ್ಮಲ್ಲಿ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ದಾಲ್ ತೋವೆ ರೆಡಿ ಆಗ್ತಾ ಉಂಟು. ನೆಕ್ಸ್ಟ್ ಚಿಕನ್ ಸುಕ್ಕ ಮಾಡಲಿಕ್ಕೆ ಉಂಟು. ಸೊ ಅದರ ರೆಸಿಪಿನ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದರಲ್ಲಿ ಶೇರ್ ಮಾಡಲಿಕ್ಕೆ ಹೋದರೆ ಅದು ಉದ್ದ ಆಗಿಬಿಡುತ್ತೆ. ಕುಕ್ಕಿಂಗ್ ಮಾಡುವಾಗ ಕಿಚನಿದ ಅವಸ್ಥೆ ನೋಡಿ, ಅಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ವೇಸ್ಟ್ ಒಂದರಲ್ಲಿ ಹಾಕಿಟ್ಟಿದ್ದೀನಿ. ಕಟ್ಟಿಂಗ್ ಬೋರ್ಡು, ಪ್ಲೇಟ್, ಮಸಾಲೆಗಳು ಅಲ್ಲಿ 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 ಅಲ್ಲಿ. ಮತ್ತು ಎಲ್ಲ ಕುಕ್ಕಿಂಗ್ ಆದಮೇಲೆ ಒಂದೇ ಸಲ ಎಲ್ಲ ಕ್ಲೀನ್ ಮಾಡುವ ಅಂತ. ಇದ್ರ ಜೊತೆಗೆ ಇವತ್ತೊಂದು ಸ್ಪೆಷಲ್ ಸಲಾಡ್ ಮಾಡ್ತಿದ್ದೀನಿ. ನಾನು ಆಲೆ ಭಟ್ ಅವರ ಚಾನಲಲ್ಲಿ ಒಂದು ಸಲಾಡ್ ರೆಸಿಪಿಯನ್ನು ನೋಡಿದೆ. ಅದು beetroot salad recipe with yogurt. ಅದನ್ನು ಟ್ರೈ ಮಾಡುವ ಅಂತ ಇದ್ದೇನೆ ಇವತ್ತು, ಅದಕ್ಕೆ ಇಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತಾಯಿತಾ, ತುಂಬ ಟೇಸ್ಟಿ ಆಗಿತ್ತು, ಹೆಲ್ದಿ ಕೂಡ ಹೌದು. ಮಾತಾಡ್ತಾ ಮಾತಾಡ್ತಾ ಟೈಸನ್ ಕೋಳಿ ಸುಕ್ಕ, ನಮ್ಮ ವರ್ಷನಲ್ಲಿ ಮಾಡಿರುವಂಥ ಟೈಸನ್ ಕೋಳಿ ಸುಕ್ಕ ರೆಡಿ ಆಯಿತು. And this is my plate of lunch, rice, ತೋವೆ, ಅದ್ರ ಜೊತೆಗೆ ಟೈಸನ್ ಕೋಳಿ ಸುಕ್ಕ and beetroot salad.
So it's lunch time. Lunch ಆಗಿ ಬಾಕಿದ್ದ ಎಲ್ಲ ಕೆಲಸ ಮಾಡಲಿಕ್ಕೆ ಉಂಟು.
Good evening. After a small nap, we are in the garden. ಅಮ್ಮ ಬರ್ಲಿಕ್ಕೆ ಹೇಳಿದಕ್ಕೆ ಬಂದೆ. And this is my summer hair style. ಆಯಿತಾ, ಸಾಗುದಿಲ್ಲ, ಭಯಂಕರ ಸೆಕೆ ಮಾರೆ Mangalore ಲ್ಲಿ ಅಲ್ವಾ ಅಮ್ಮ? ಭಯಂಕರ ಅಂದರೆ ಭಯಂಕರ ಸೆಕೆ. ಅದಕ್ಕೆ ನೋಡಿ, this is my summer hair style. ನಾಲ್ಕಿಗೆ ಏನಾದರೂ ಮಾಡುವ ಅಂತ ಹೇಳಿದರು. ಅದಕ್ಕೆ ಹೆಲ್ದಿಯಾಗಿ ಕೂಡ ಇರಬೇಕಲ್ವ, ಅದಕ್ಕೋಸ್ಕರ ನುಗ್ಗೆ ಸೊಪ್ಪಿನ ಎಂತ ವಡವ ಅದು, ಪಕೋಡ ಅಂತೆ. ಓಕೆ, ಅದು ಆ್ಯಕ್ಚುಲಿ ವಡದ ಶೇಪ್ ಇರ್ತದೆ, ವಡ ಅಂದ್ಕೊಂಡೆ, ಅಲ್ಲ ಪಕೋಡ ಅಂತೆ. ಸೊ ಅದಕ್ಕೆ ನುಗ್ಗೆ ಸೊಪ್ಪಿನ ಪಕೋಡ ಮಾಡುವ ಅಂತ. ನುಗ್ಗೆ ಸೊಪ್ಪು ಮತ್ತು ಗ್ರೀನ್ ಚಿಲ್ಲಿ ಗಾರ್ಡನಿಂದ ತೆಗಿಬೇಕು, ಅದಕ್ಕೆ ಈಗ ಹೊರಟದ್ದು. So let's go. ನೋಡಿ ನಮ್ಮದು ನಮ್ಮ ದಾರಿ. ನೋಡಿ ಅಮ್ಮನ ಸ್ಲಿಪ್ಪರ್ಸ್ ಹಾಕಿ ಸಿಕ್ಕಿತಾ? ಈ ಗಿಡದ್ದು ಸಾಕಾ? ಹ್ಞೂ, ತೆಗಿತೀರಾ? ಇದು ಅಂದರೆ ಎಂತ ಹೇಳ್ತಾರೆ ಅದಕ್ಕೆ? ತರ್ನ್ಯಾಸಜ್ ಅಂತ ಹೇಳ್ತಾರೆ ಕೊಂಕಣಿಯಲ್ಲಿ.
ಎಳತ್ತು.
ಎಳತ್ತಿರ್ಬೇಕದು ಅಲ್ವಾ? ಇಲ್ಲ ಇದು ಚಿಗುರು ಬೇಡ ಅಲ್ಲ,
ಅದು ಇರಲಿ, ಇನ್ನೊಮ್ಮೆ ತೆಗಿಲಿಕ್ಕೆ ಆಗ್ತದಲ್ಲ.
ಅದು ಬೆಳೀತದಲ್ಲ, ಅದಕ್ಕೆ ನೋಡಿ ಎಳತ್ತಿರ್ಬೇಕದು, ಇಲ್ಲಾಂದ್ರೆ ಒಳ್ಳೇದಾಗಲ್ಲ ಪಕೋಡ ಮಾಡಲಿಕ್ಕೆ.
ಸಾಕೆಷ್ಟು. ಕೈ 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 ಆಗ್ತದೆ. ಸಾಕಷ್ಟು.
ಸಾಕು, ಬನ್ನಿ ಹೋಗುವ ಮೆಲ್ಲ. ದಾರಿ ನೋಡಿದರೆ ಅಮ್ಮ ಬೆತ್ತ ಇಟ್ಕೊಂಡು ಬರ್ತಾರೆ. ತೋಟದಲ್ಲಿ ಎಲ್ಲಿಯಾದರೂ ಹೋಗುವ ಕೂಡ ಅಷ್ಟೇ. And start making evening snack. ಎಲ್ಲ ಗೆಟ್ ಟುಗೆದರ್ ಆಗೋಯಿತು. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ಒಂದೊಂದು ಸಲ ಒಬ್ಬೊಬ್ಬರ ಮನೆಯಲ್ಲಿ ಗೆಟ್ ಟುಗೆದರ್ ಆಗೋಯಿತು. ಹಾಗೆ ಇಂಥ ವೀಡಿಯೋಸ್ ಮಾಡಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ, ಲೈಫ್ ಬ್ಯುಸಿ ಇರ್ತದೆ, ಹಾಗೆಲ್ಲ ಆಗೋಯ್ತು. ಇವತ್ತೊಂದು Sunday ಮಾತ್ರ ನಮಗೆ ಟೈಮ್ ಸಿಗೋದು, ಬೇರೆ ದಿನ ಬ್ಯುಸಿ ಇರ್ತೇವೆ, ಕೆಲಸ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಎಲ್ಲ ಇರುತ್ತೆ. ಹಾಗೆ ಇಲ್ಲಿ ರೀಚ್ ಆಗಿ ಅವ್ರು ಗ್ರೀನ್ ಚಿಲ್ಲಿ ತೆಗಿತಾ ಇದ್ದಾರೆ, ಕಾಣ್ತಾ ಉಂಟಾ? ಇಲ್ಲಿ ಉಂಟು. ಇದೆಲ್ಲ ತೋಟದ್ದೇ ತೆಗೆಯುವುದು. ಸಾಕಾ?
ಐದು ಸಾಕು.
ಎಷ್ಟು ತೆಗೆದು ತೋರಿಸಿ.
ನಾಲ್ಕು.
ಸಾಕಲ್ಲ,
ಇದು ಖಾರ ಇಲ್ಲ,
ತೋರಿಸಿ.
ನನ್ನಾಗೆ ದಪ್ಪ ಉಂಟು.
ಹೌದಾ? ಗಾರ್ಡನ್ ಕೆಲಸ ಆಯಿತು, ಈಗ ಕಿಚನಿಗೆ ಹೋಗಿ let's start cooking. ಇವತ್ತು ಕುಕ್ಕಿಂಗ್ ಡೇ ಆಗೋಯ್ತು ಅಲ್ವಾ?
ಹೌದು, ಇಡೀ ದಿನ.
ಇಡೀ ದಿನ. ಓ ದೇವರೇ, ಎಂಥ ಕೆಲಸ ಆಗಲಿಲ್ಲ. ಸ್ಟಿಚಿಂಗ್ ಆರ್ಡರ್ಸ್ ಎಲ್ಲ ಪೆಂಡಿಂಗ್ ಉಂಟು.
ಬ್ಯಾಡಿಗೆ ಮೆಣಸಾಗಿದೆ.
ಬ್ಯಾಡಿಗೆ ಮೆಣಸಿನ್ಕಾಯಿ ಆಗಿದೆ ನೋಡಿ, ಬೆಳೀತಿಲ್ಲ, ಇಷ್ಟಕ್ಕೆ ನಿಂತಿದೆ. ಇಲ್ಲಿ ಕಾಣ್ತಾ ಉಂಟಾ? ಒಂದಾಗಿದೆ. ಈ ಗಿಡಕ್ಕೆ ಎಂತಾಗಿದೆ?
ಆಯ್ತು ಅದಕ್ಕೆ.
ಫ್ರೈ ಆಯಿತಾ? Let's go to the kitchen and make healthy, ಆರೋಗ್ಯಕರವಾದ ಆಹಾರದಲ್ಲಿ ನಾವು ಮಾಡ್ತಿರುವಂಥದ್ದು ಇವತ್ತು ನುಗ್ಗೆಕಾಯಿ ಸೊಪ್ಪಿನ
ಪಕೋಡ.
ಪಕೋಡ, ನುಗ್ಗೆಕಾಯಿ ಸೊಪ್ಪಿನ ಪಕೋಡ. ಈ ಐಟಮ್ ಎಲ್ಲ ರೆಡಿ ಮಾಡಿಟ್ಟೆ. ಒಂದು ಕಡೆ ಟೀ ಕೂಡ ರೆಡಿ ಆಗ್ತಾ ಉಂಟು. ಈವ್ನಿಂಗ್ಗೆ ಸ್ವಲ್ಪ ಟೀ ಮಾಡೋದು ನಾವು, ಜಾಸ್ತಿ ಬೇಡ, ಸ್ವಲ್ಪ ಮಾಡೋದು. ಇದೆಲ್ಲ ಪಕೋಡಕ್ಕೆ. ಇದೆಲ್ಲ ರೆಡಿ ಆದಮೇಲೆ ಹೇಳ್ತೇನೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ, ಆಯಿತಾ? ಮೊದಲಿಗೆ ನುಗ್ಗೆ ಸೊಪ್ಪನ್ನು ಒಳ್ಳೆಯದಾಗಿ ತೊಳಿಬೇಕು ಅಲ್ವಾ?
ಮೊದಲು ನೋಡಬೇಕು ಏನು ಹುಳ ಇದ್ರೆ.
ನೋಡಿ ತೊಳಿಬೇಕು, ಏನಿರಬಾರ್ದು ಅದರಲ್ಲಿ ಹುಳ ಎಲ್ಲ. ಮೊದಲಿಗೆ ಇಲ್ಲಿ 1 ಕಪ್ ಕಡಲೆ ಹಿಟ್ಟನ್ನು ನಾನು ತಗೊಂಡಿದ್ದೇನೆ. ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಜೀರಿಗೆ. ಅದರ ನಂತರ ಇದಕ್ಕೆ ಸಣ್ಣದಾಗಿ ಚೀರ್ತಕ್ಕಂಥ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ, ಅದರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಶುಂಠಿ. ಇದು ಕಟ್ ಮಾಡುವಾಗ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ನೀರುಳ್ಳಿ ಮತ್ತು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಗ್ರೀನ್ ಚಿಲ್ಲಿ, ಇದನ್ನೆಲ್ಲ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡೋಣ. ಸೊ ಇದಕ್ಕೀಗ ನೀರು ಹಾಕಿ ಮಿಕ್ಸ್ ಮಾಡಬೇಕು. ನೀರು ನಾನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಳ್ತಿದ್ದೀನಿ. ಸೊ ಇದಕ್ಕೀಗ ನೆಕ್ಸ್ಟ್ ಕ್ಲೀನ್ ಮಾಡಿರ್ತಕ್ಕಂಥ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಿದ್ದೇನೆ. ಇದು ಈ ಹಿಟ್ಟಿನ ಜೊತೆಗೆ ಒಳ್ಳೆಯದಾಗಿ ಮಿಕ್ಸ್ ಆಗಬೇಕು ನೋಡಿ. ಈಗ ರೆಡಿ ಆಗಿದೆ. ನಾನು ಗ್ರೀನ್ ಚಿಲ್ಲಿ ತಗೊಂಡದ್ದು, ಅದು ಸ್ಪೈಸಿ ಇಲ್ಲ, ನಾರ್ಮಲ್ ಗ್ರೀನ್ ಚಿಲ್ಲಿ. ಅದಕ್ಕೆ ಸ್ವಲ್ಪ ನಾನು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ತೇನೆ, ಉಪ್ಪಿ ಅಂದರೆ ಸ್ವಲ್ಪ ಸ್ಪೈಸಿ ಆಗಲಿ ಅಂತ. ಗ್ರೀನ್ ಚಿಲ್ಲಿಯನ್ನು ಸ್ಪೈಸಿ ಇದ್ದರೆ ಇದನ್ನು ಹಾಕೋದನ್ನು ನೀವು ಅವಾಯ್ಡ್ ಮಾಡ್ಬೋದು, ಅಥವಾ ನೀವು ಚಿಲ್ಲಿ ಪೌಡರೇ ಹಾಕೋದಾದರೆ ಗ್ರೀನ್ ಚಿಲ್ಲಿಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ಸ್ಪೈಸಿ ತಿಂದು ಅಭ್ಯಾಸ ನಮಗೆ, ಅದಕ್ಕೆ ಸ್ಪೈಸಿ ಸ್ವಲ್ಪ ಸ್ಪೈಸಿ ಆಗಲಿ ಅಂತ ಮಾಡಿದಷ್ಟೆ. ಇದೀಗ ರೆಡಿಯಾಗಿದೆ. ಈಗ ಫ್ರೈ ಮಾಡುವ. ಎಣ್ಣೆ ಈಗ ಬಿಸಿಯಾಗಿದೆ. ಇದನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಫ್ರೈ ಮಾಡಿದರೆ ಆಯಿತು. ತೆಳುವಾಗಿ ಹಾಕಿದರೆ ಒಳ್ಳೆಯದು, ಯಾಕೆಂದರೆ ಬೇಗ ಫ್ರೈ ಆಗುತ್ತೆ.
ಒಂಥರ ನೀರುಳ್ಳಿ ಬಜೆ ಥರನೇ, ಆದರೆ ಇದು ಹೆಲ್ದಿ ತುಂಬಾ. ಯಾಕೆಂದರೆ ನುಗ್ಗೆ ಸೊಪ್ಪು ಹಾಕ್ತೇವೆ ಮತ್ತು ಕಡಿಮೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ತೆಗೆಯುವ ಇದನ್ನು. ಪಕೋಡ is ready. ನಂಗೊಂದೇನು ನಾಲ್ಕು ಸುತ್ತು ಫ್ರೈ ಮಾಡಲಿಕ್ಕೆ ಉಂಟು. ಅಮ್ಮನೇ ತೆಗ್ದಾಯ್ತು ಇಲ್ಲಿ. ಇನ್ನು ನಾಲ್ಕು ಸುತ್ತು ಫ್ರೈ ಮಾಡಲಿಕ್ಕೆ ಉಂಟು. ಸೊ ನುಗ್ಗೆಕಾಯಿ ಸೊಪ್ಪಿನ ಪಕೋಡ ರೆಡಿ ಆಗಿದೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ಇದು. ಸಾಸ್ ಇಲ್ಲದೆ ತಿನ್ಬೋದು. ಖಾರ ಅದು ಸ್ವಲ್ಪ ಕಮ್ಮಿ ಆಯಿತು. Very nice. Do try this recipe. Tea ಜೊತೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಸ್ನ್ಯಾಕ್, ಹೆಲ್ದಿಯಾಗಿ ಕೂಡ ಇರುತ್ತೆ. ಆದರೆ ಲೆಸ್ ಆಯಿಲ್ ಯೂಸ್ ಮಾಡಿ. Good good. Is my tea cup. ಸ್ವಲ್ಪ ಟೀ. ಆದರೆ ಕಪ್ ತುಂಬಾ ಸ್ಪೆಷಲ್ ನನಗೆ, ಸ್ಕೂಲಲ್ಲಿ ಟೀಚರ್ಸ್ ಡೇ ಕೊಟ್ಟಿರುವಂಥದ್ದು. Why? Because it has my photo. ಹೀಗೆ ಫೋಟೋ ಹಾಕಿ ಹೀಗೆ ಕೊಟ್ಟದ್ದು. ನೈಸ್ ಅಲ್ಲ? ಥಾಟ್ಫುಲ್, ತುಂಬಾ ಥಾಟ್ಫುಲ್. ಟೀಚರ್ ಅಂದರೆ ಎಂಥ talent, educate, amazing, calm, harmony, efficient, responsible. ತುಂಬಾ ಚೆನ್ನಾಗಿ ಬರ್ತಾರೆ. ಅಮ್ಮ ತಿನ್ನಿ. ಇದನ್ನೀಗ ಸ್ವಲ್ಪ ಸಾಸ್ ಒಟ್ಟಿಗೆ ಟೇಸ್ಟ್ ಮಾಡುವ. ಇಟ್ಕೊಳ್ಳಿ, ನನಗೆ ಸಾಕು, ಇನ್ನೊಂದುಂಟು.
ಕೊಡ್ಲೇನ ಮೊಡಲ್ ಕೊಡೋನು.
ಕನ್ನಡದಲ್ಲಿ ಮಾತಾಡಿ.
ಈಗ ನಾನಿದು ಬಳ್ಳಿ ಉಂಟಲ್ಲ, ಅದು ತೆಂಗಿನ ಎಂಥದ್ದು ಮಡಲ್ ಬಿದ್ದು
ಕೆಳಗೆ ಬಿದ್ದಿತ್ತು.
ಕೆಳಗೆ ಬಿದ್ದಿತ್ತು. ಈಗ ಸ್ವಲ್ಪ ಕಟ್ಟಿದ್ದು ನನಗೆ.
ಮತ್ತೆ ಒಂದು ಬಾಳೆಗೊನೆ ಇತ್ತು, ಅದನ್ನು ತೆಗೆದ್ವಿ.
ಗೊನೆ ಅಲ್ಲಿ ಉಂಟು ನೋಡು.
ಗೊನೆ ಇಲ್ಲಿ ಉಂಟು.
ತಿನ್ಲಿಕ್ಕೆ.
ದೊಡ್ಡದಂತಲ್ಲ, ಚಿಕ್ಕ, ನಮಗೆ ಸಾಕು. ಇದು ಬಾಳೆಗೊನೆ ಚಿಕ್ಕದು. ಇದರಲ್ಲೊಂದು 50 ಜಾಸ್ತಿ ಉಂಟಾ ಅಂತ.
ಇವತ್ತಿದ್ರು ಸಾಕ.
ಮತ್ತು ಇದು ಬನಾನಾ ಫ್ಲವರ್, ಇದು ಪಲ್ಯಕ್ಕೆ ಒಂದು ವಾಶ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ ಅದರದ್ದು.
ದಿಂಡು ದಿಂಡು ತೆಗಿಲಿಕ್ಕೆ ಉಂಟು.
ದಿಂಡುಗೆ ಇಲ್ಲಿ ಉಂಟು ನೋಡಿ, ಅದು ಕೂಡ.
ಈಗ ತೆಗಿಲಿಕ್ಕೆ ಆಗುದಿಲ್ಲ.
ಈಗ ಬೇಡ, ಈಗ ಫುಲ್ ಸೊಳ್ಳೆ ನೋಡಿ, ಎಲ್ಲ ಕಡೆ ಸೊಳ್ಳೆ ಕಚ್ತಾ ಉಂಟು, ಕಾಣ್ತಾ ಉಂಟಾ? ನಾನೆಲ್ಲ ಮರ್ಡರಿ ಮಾಡೋದು. ಸೊಳ್ಳೆ ಕಚ್ತಾ ಉಂಟು ಇಲ್ಲಿ. ಹೋಗುವ.
ಇಲ್ಲ, ಒಂದು ನಿಮಿಷ. ಇದು ಇದಕ್ಕೆ ಕವರ್ ಮಾಡ್ತೇನೆ.
ನಾನು ಹೋಗ್ತೇನೆ, ನನಗೆ ಸ್ಟಿಚಿಂಗ್ ಉಂಟು, ಆಯಿತಾ?
ಇಲ್ಲ, ಸ್ವಲ್ಪ ನಾನು ಬಿದ್ದರೆ ಇಲ್ಲಿ.
<laughs> ಬೀಳುದು ಹೇಗೆ?
ಮತ್ತೆ ಈ ದಾರಿ ನೋಡಿ ಈಗ ಉಂಟು.
ನಮ್ಮ ತೋಟವೇ ಹಾಗೆ ಅಲ್ಲ, ಎಂತ ಮಾಡುದು? ಅದಕ್ಕೆ ಬುಡಕ್ಕೆ ಹಾಕ್ತೀರಾ ಅದರದ್ದು?
ಇದಕ್ಕೆ?
ಯಾವುದಕ್ಕೆ?
ಇದೆ ಈಚೆದಕ್ಕೆ.
ಅದಕ್ಕೆ ಬೇಡ, ಅದಕ್ಕೆ.
ಇದು ಲಾಸ್ಟ್ ಟೈಮ್ ತಂದದಲ್ಲ?
ಇದು ಮೊನ್ನೆ ತಂದಿದ್ದು.
ನೀರು ಚಾಲಿದ್ದು ಅಲ್ಲಿದ್ದೆ ಅಲ್ಲ, ಕತ್ತಲಾಗ್ತಾ ಬಂತು.
ನೀರಿದು ಪಸೆ ಉಳಿತದೆ ನೀರು ಹಾಕಿ.
ಆ್ಯಕ್ಚುಲಿ ಸ್ಟಿಚಿಂಗ್ ಉಂಟು, ಒಂದು ನಾಲ್ಕು ಬ್ಲೌಸ್ ಆರ್ಡರ್ ಉಂಟು, ಅದಾಗಬೇಕು. ಮತ್ತು ವಿಮೆನ್ಸ್ ಡೇ ಅಲ್ಲ, ವಿಮೆನ್ಸ್ ಡೇದು ಒಂದು ಪ್ರೋಗ್ರಾಮ್ ಇದ್ದು ಹೋಸ್ಟಿಂಗಿಗೆ ಸಿಕ್ಕಿದೆ ಇವೆಂಟ್. ಸೊ ಅದು ಸ್ವಲ್ಪ ಪ್ಲ್ಯಾನ್ ಮಾಡಬೇಕು ಹೇಗೆ ಹೇಗೆ ಅಂತ. ಲಿಸ್ಟ್ ಕೊಟ್ಟಿದ್ದಾರೆ, ಪ್ರೋಗ್ರಾಮ್ ಲಿಸ್ಟ್. ಸ್ಟಿಲ್ ನಮ್ಮದೇ ಆದ ವರ್ಡಿಂಗ್ಸ್, ಕ್ರಿಯೇಟಿವಿಟಿ ಎಲ್ಲ ಆ್ಯಡ್ ಮಾಡಿಬಿಟ್ಟು ಮಾಡಬೇಕಲ್ಲ. ಸುಮ್ಮನೆ ಹಾಂ ನಾನು ಇವೆಂಟ್ ಹೋಸ್ಟ್ ಮಾಡ್ತಿದ್ದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಾವು ಮಾತಾಡುವ ರೀತಿಯಲ್ಲಿ ಜನ ನಮ್ಮನ್ನು ಇಷ್ಟಪಡಬೇಕು, ಆ ಮಾತಿನಲ್ಲಿ ತೂಕ ಇರಬೇಕಂತ ಹೇಳ್ತಾರಲ್ಲ. ಸೊ ಅದಕ್ಕೆಲ್ಲ ಪ್ಲ್ಯಾನಿಂಗ್ ಎಲ್ಲ ಆಗಲಿಕ್ಕೆ ಉಂಟು. ಸೊ ಒಟ್ಟಾರೆ ಹೇಳೋದಾದರೆ ಈ ಸಂಡೇ ಅಂತೂ ಎಂತ ಹೇಳೋದು, <laughs> ಫ್ರೂಟ್ಫುಲ್ ಸಂಡೇ. ಹಾಂ, ನಿಮಗೆ ಹೇಳಲಿಕ್ಕೆ ಮರ್ತೋಯ್ತು, ಎಂತ ಗೊತ್ತುಂಟಾ? ಈ ಡೈಲಿ ಈವ್ನಿಂಗ್ ಆಗುವಾಗ ಮಂಗಗಳು ಬರ್ತದೆ ಆಯಿತಾ. ನಾನು ಮಿನಿ ವ್ಲಾಗ್ ಕೂಡ ಮಾಡಿದ್ದೇನೆ, ಅದು ಮಂಗಗಳನ್ನೆಲ್ಲ ತೋರಿಸ್ತೇನೆ, ಅದ್ರಲ್ಲಿ ನೋಡಿ. ಈ ತೆಂಗಿನ ಮರದ್ದೆಲ್ಲ ತೆಂಗಿನಕಾಯಿಯನ್ನು ತೆಗೆದು ನೋಡಿ ಎಲ್ಲ ಕೆಳಗೆ ಹಾಕೋದು. ಅಮ್ಮ ಇಲ್ಲಿ ತುಂಬ ಇತ್ತು, ಅದು ಕ್ಲೀನ್ ಮಾಡಿದರು ನೋಡಿ. ಇಲ್ಲಿ ನೋಡಿ, ಕಾಣ್ತಾ ಉಂಟಾ ನೋಡಿ, ಇದೆಲ್ಲ ಕೆಳಗೆ ಹಾಕಿದ್ದು. ಮಂಗನ ಅವಸ್ಥೆ ನೋಡಿ ಇಲ್ಲಿ ನೋಡಿ. ಅದರದ್ದು ನೀರು ಕುಡಿದು ಕೆಳಗಾಗ್ತದೆ ಹೀಗೆ. ಅದರ ನೀರು ಕುಡ್ದಿದೆ ಅಲ್ಲ ನೋಡಿ, ಇದು ನೋಡಿ ದೊಡ್ಡದೇ ಆಗಲಿಲ್ಲ, ಚಿಕ್ಕದು. ಅದರದ್ದು ನೀರು ಕುಡಿದು ಕೆಳಗೆ ಹಾಕೋದು. ಇದರದ್ದು ಈ ತೆಂಗಿನ ಮರದ್ದು ಇಲ್ಲಿಂದ ಆ ಮರಕ್ಕೆ ಹಾರ್ತದೆ, ಅಲ್ಲಿಂದ ಮತ್ತೆ ಅಲ್ಲಿ ಗೇರು ಮರ ಉಂಟಾಯ್ತಾ, ಅದರದ್ದೆಲ್ಲ ನಿನ್ನೆ ನೋಡ್ತಾ ಇದ್ದೆ. ಎಲ್ಲ ಗೇರು ತಿಂತದೆ, ಗೇರು ಬೀಜ ಕೆಳಗೆ ಟಪ್ ಅಂತ ಬಿಸಾಡ್ತದೆ. ಅದೊಂದು ಗ್ಯಾಂಗ್ ಉಂಟು ಅವ್ರದ್ದು, ನಾಲ್ಕೈದು ಜನ ಬರ್ತದೆ, ಗೇರು ಹಣ್ಣು ತಿಂತದೆ, ಬೊಂಡ ನೀರು ಕುಡಿದು ಹೋಗುದು, ಹೀಗೆ ಬಂದು ಆಚೆಯಿಂದ ಹೋಗ್ತದೆ. ಎವ್ರಿ ವೀಕ್ ಅವರಿಗೊಂದು ವಿಸಿಟ್ ಮಾಡಲೇಬೇಕು, ನಮಗೆ ಲಾಸ್. ಇಲ್ಲಿ ಪಪ್ಪಾಯ ತಿನ್ನುವುದು, ಅಲ್ಲಿ ತೆಂಗಿನ ಎಲ್ಲ ತಿಂತಾ ಹೋಗುದು. ಇರಲಿ, ಅವರಿಗೆ ಏನು ಸಿಗ್ತದಲ್ಲ. ಈಗ ಎಲ್ಲ ಕಡೆ ಅರಣ್ಯ ನಾಶ ಆಗ್ತಾ ಉಂಟು, ಅವರಿಗೂ ಬದುಕಲಿಕ್ಕೆ ಬೇಕಲ್ಲ ಅಂದರೆ ಸುಮ್ಮನೆ ಇರುವುದು ಹಾಗೆ.
ಹೇಗನ್ನಿಸ್ತು ಇವತ್ತಿನ ಡೈಲಿ ರೂಟೀನ್ ವ್ಲಾಗ್? ಹೋಪ್ ಇವತ್ತಿನ video ನಿಮಗೆ ಇಷ್ಟ ಆಗಿದೆ. video ಇಷ್ಟ ಆದರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳ ಜೊತೆಗೆ. ಬಾಯ್ ಬಾಯ್.